ಇದೇನಿದು ಇವತ್ತು ಯಾವಕ್ಕಿನ ಬರೋವಲ್ರಲ್ಲಿತ್ತಾಗ ಯಾವ್ದಾರ ಕೂಟ್ ಮಾತಾಡ್ಕೊಂತ ಕುಂತ್ಕೋಬೇಕು ಅಂತಂದ್ರೆ ಅಲ್ಲಿ ಯಾರ ಬಂದಂಗೆ ಆಕತಿ. ಆ ಜೈ ಸ್ವಸ್ತ್ರ ಗೆಳತಿನ ಈಕಿ ಭಾಗ್ಯ. ಅಯ್ಯೋ ಯವ್ವ, ಈ ಮುದುಕಿನಾರ ಇಲ್ಲೇ ಕುಂತತಿ ಕಿತಾಪತಿ ಮುದುಕಿ. ಮತ್ತು ಇದ್ರ ಹತ್ರ ಹೋದ್ರ ಕೈಯೇ ಬಿಡ್ತಿಲ್ಲ, ಮಾತಾಡ್ಸ್ದಂಗೆ ಹೋದ್ರು ಮತ್ತು ಅದಕ್ಕೂ ಕೇಕಿ ಹೊಡಿತೈತಿ. ಓಯ್ ಏ ಭಾಗ್ಯವಲ್ಲ ನೀನ? ಅಯ್ಯೋ ದೇವ್ರೆ, ಮುಂಜಾನೆ ಮುಂಜಾನೆ ಸಿಕ್ಕಾಕೊಂಡು ನೋಡು. ಏ ನೋಡ ಇತ್ತಾಗ ಕರೆದ್ರು ಕೇಳಿದ್ರು ಕೇಳ್ದಂಗೆ ಹೊಕ್ಕಿಯಲ್ಲ. ಓಯ್ ಬಾಯಲ್ಲಿ ಮಾತಾಡೋದೈತಿ ಸ್ವಲ್ಪ. ಹ್ಞೂ ಹ್ಞೂ ಬೇ ಅಮ್ಮ, ಅವಸರದಾಗಿದ್ದೆ ಹಂಗೆ ಹೊಂಟಿದ್ದೆ. ಚಾ ಆತು ಬೇ? ಹ್ಞೂ ಹ್ಞೂ ಚಾ ಎಲ್ಲ ಆಗೈತೆ, ಬಾ ಕುತ್ಕೋ ಬಾರ. ಮನೆಗೆ ಹೋಗಿ ಏನು ಮಾಡ್ತಿ, ಇರೋದು ಇಬ್ರು. ಅವ್ವ ಇವತ್ತು ನಂದಕ್ಕೆ ಹರಿದು ಹನ್ನೆರಡು ಕಾಣಿಸ್ತಾ ಅಲ್ಲಿ ಬೇ. ಮುಂಜಾನೆ ಮುಂಜಾನೆ ಕೊಡೆ ಏರ್ಸ್ಕೊಂಡು ಕುಂತಿಯಲ್ಲ, ಈಗೇನು ಮಳೆ ಇಲ್ಲ ಏನಿಲ್ಲ. ಮಳೆ ಇಲ್ಲ, ಬಿಸಿಲಿರೋದು ಕಾಣಲ್ಲ ಏನೋ ನಿನಗೆ? ಈ ನಮೂನಿ ಸುಡು ಸುಡು ಬಿಸಿಲಿತ್ತ, ಇಲ್ಲೇ ಓಡಾಡಕತ್ತಿದ್ದೆ ಕೊಡೆ ಹಿಡ್ಕೊಂಡು ಹಂಗೆ ಏರ್ಸ್ಕೊಂಡು ಕುಂತೆ. ನೀ ಕಂಡಿ ಈಗ ಇಳಿಸ್ತೆ. ಹೌದು ಬೇ, ಕೊಡೆ ಚಲೋ ಐತ್ ಬಿಡ್ಬೆ, ಹಿಡ್ಕೊಂಡು ಓಡಾಡಕ್ಕೂ ನಿನಗೆ ಚಲೋ ಆಕತಿ ಕೋಲ್ನಂಗೆ. ಬಾ ಬಾ ಕುತ್ಕೋ ಬಾ ಇಲ್ಲಿ, ಹಿಡ್ಕೊಂಡು ಓಡಾಡಕ್ಕೂ ಚಲೋ ಆಕತಿ, ಯಾವ್ಯಾಕ್ಯಾರ ಹೆಚ್ಚು ಕಡಿಮೆ ಮಾತಾಡಿದ್ರೆ ತಿವ್ಯಾಕೂ ಚಲೋ ಆಕತಿ. ಆತ್ ಬಿಡ್ಬೆ, ನಿನಗ್ಯಾರು ಏನಂತಾರ ಯವ್ವ. ಅಂದಂಗೆ ಹಬ್ಬಕ್ಕೆಲ್ಲ ತಯಾರಿ ಆತ? ಬಟ್ಟೆ ಗಿಟ್ಟಿ ತೊಗೊಂಡ್ರೇನು? ಹ್ಞೂ ಬೇ ತೊಗೊಂಡೆ. ಮಗಳು ಹಾಸ್ಟೆಲ್ನಾಗ ಅದಾಳ, ಇನ್ನೂ ಬಂದಿಲ್ಲ. ನಮ್ಮಿಬ್ಬರಿಗೆ ಅಲ್ಲಿ ಗಂಡ ಹೆಂಡತಿಗೆ ಬಟ್ಟೆ. ಹೌದಾ, ಸ್ವಲ್ಪ ಒಳ್ಳೆಯವ್ರ ಜೊತೆಗೆ ಓಡಾಡ ತಂಗಿ. ಆ ಹೋಗಿ ಹೋಗಿ ಆ ಜೈ ಸ್ವಸ್ತ್ರು ಬಜಾರ್ಗಳು, ಅದ್ರಾಗಂತೂ ಆ ಚಿಕ್ಕ ಕದಾಳಲ್ಲಕಿ ಏ ಗಯ್ಯಾಳಿ. ನೋಡ್ರಿ ಫ್ರೆಂಡ್ಸ್, ಬಂಗಾರದಂಥ ಹುಡುಗಿಯರು ಅದಾವು, ಅವಕ್ಕೆ ಹೆಂಗೆ ಮಾತಾಡ್ತೈತಿ ಮುದುಕಿ. ಕೇಳಲೆ ಬಿಡಲೆ? ಏ ಇಲ್ಲಿ ಬಿಡಬೇ ಪಾಪ, ಚಲೋ ಅದಾವು. ನೀನೇ ಯಾಕೆ ಹಂಗೆ ಅನ್ಸತ್ತೇನು? ಚಲೋ ಮಾತಾಡ್ತಾರೆ ಅವ್ರ ಮಂದಿ ಜೊತೆಗೆ. ಏನು ಚಲೋ ಮಾತಾಡ್ತಾವ, ಅದು ಅಡ್ಡಾರನ್ನೋ ಮರ್ಯಾದಿಲ್ಲ ಗಿರ್ಯಾದಿಲ್ಲ, ಅದು ಹರ್ಯಾರ ಬರ್ತೈತಲ್ಲ ಅದು. ಇರಲಿ ಬಿಡಬೆ, ಹೋಗಲಿ, ಸಣ್ಣಕ್ಕೆ ಏನೋ ಗೊತ್ತಾಗಿಲ್ಲ ಆಕೆಗೆ. ಮತ್ತೆ ಬೇ ಯಾಕ ಅಂದ ಅರ್ಜೆಂಟ್ ಏನೈತೆ ನಿನಗೆ ಹೋಗಾಕ? ಹೇಳೋದು ಕೇಳ ಸ್ವಲ್ಪ, ದೊಡ್ಡವ್ರ ಮಾತು ಕೇಳಬೇಕು, ಒಳ್ಳೇದಕ್ಕೆ ಹೇಳ್ತಾರ. ಹ್ಞೂ ನೀ ದೊಡ್ಡಾಕಿ ಬೇ, ದೊಡ್ಡಾಗೆಲ್ಲ ನೀನು ದೊಡ್ಡ ಮುದುಕಿ. ಏನಾರ ಅಂದೇನು ತಾಯಿ? ಇಲ್ಲ ಬೇ, ಮತ್ತೇನು ಹೇಳ್ರಿ, ನಿಮ್ಮ ಮನ್ಯಾಗ ಹಬ್ಬ? ನಮ್ಮ ಮನ್ಯಾಗ ಇನ್ನೂ ಬಂದಿಲ್ಲ ಯಾವು, ಬಂದ ಮೇಲೆ ನೋಡ್ಬೇಕು. ನಾ ಹೇಳಿದ್ದ ಸ್ವಲ್ಪ ತಲೆಯಾಗ ಇಟ್ಕ, ಅವ್ರ ಜೊತೆಗೆ ಹೆಚ್ಚು ಕಡಿಮೆ ತಿರುಗಾಡಕ್ಕೆ ಹೋಗಬೇಡ, ಅವ್ರ ಮನೆಗೆ ಹೋಗೋದು ಕಮ್ಮಿ ಮಾಡ, ಸರಿ ಇಲ್ಲ ಅವ್ರು. ಹ್ಞೂ ಆತು ಬೇ, ಮತ್ತಾರು ಸರಿ ಇಲ್ಲ ಬೇ ಇವ್ರಾಗ? ಹೇಳ್ತೇನೆ ಮೊದ್ಲು ಆಕಿ ಹೆಸರು ಏನಾಕಿದ್ದು ಸುಮ್ಮಿ, ಆಕಿ ಜೊತೆಗೆ ಮಾತ್ರ ಮಾತಾಡಬೇಡ ನೋಡು ನೀನು, ಭಾಳ ಹೊಲಸಾಳ ಆಕಿ. ಮೊನ್ನೆ ನನಗೆ ಹೆಂಗೆ ಹೊಡೆದಾಳ ಗೊತ್ತೈತೇನು? ಸುಮ್ಮ ಸುಮ್ಮನೆ ಗೊತ್ತಿರ್ಲಾರ್ದಿದ್ದೇನು, ಮಾಡಬಾರದು ಮಾಡಿ ಆಗಬಾರದು ಆಗೈತಿ. ಅಯ್ಯೋ ಹೌದವೇ ಪಾಪ, ನಿಮ್ಮಂತಾರ ಹೊಡೆದಾಳಲ್ಲ, ಎಷ್ಟು ಸೊಕ್ಕಿರ್ಬೇಡ ಆಕಿಗೆ.
ಈಗ ನನ್ನ ದಾರಿಗೆ ಬರಾಕತ್ಲಿಕ್ಕೆ ಬರೋಬ್ಬರಿ ಕಡ್ಡಿ ಹೆಚ್ಚಬೇಕು. ಆ ಗಯ್ಯಾಳ್ಯಾರು ಕೂಡ ಜಗಳ ಮಾಡ್ಬೇಕು ನೋಡಿ, ಹಂಗೆ ಮಾಡ್ಬೇಕು. ಒಂದೇ ತಾಟ್ನ್ಯಾಗ ಬೇಯ್ತಿತ್ತು ಇವ್ರದ್ದು, ಏನಾರು ಮಾಡಿ ಬೇರೆ ಮಾಡ್ಬೇಕು ಇವ್ರನ್ನ. ಹೋಗಲಿ ಬಿಡವ್ವ, ನೀನು ಯಾಕೆ ಬೇಜಾರು ಮಾಡ್ಕೊಂತಿ? ಮಾಡ್ದವ್ರು ಪಾಪ ಆಡ್ದವ್ರು ಬಾಯಾಗ ಅಂತ. ಅಕ್ ಅತ್ತಿ ಬುದ್ಧಿ ಹೇಳಿದ್ರೆ ಅವ್ಯಾಕೆ ಹಿಂಗೆ ಇರ್ತದೆ? ಮನ್ಯಾಗ ಅತ್ತಿ ಐತಲ್ಲ, ಸ್ವಸ್ತ್ರ ಸ್ವಸ್ತ್ರ ಊರಿಗಿಲ್ಲದ ಸ್ವಸ್ತ್ರದಾರ ನೋಡು, ಅವರು ತಲೆ ಮೇಲೆ ಹೊರ್ಸ್ಕೊಂಡು ಕುಂತಾಳ ಅವ್ರನ್ನ. ನಾಳೆ ಗೊತ್ತಾಗತ್ತಕಿಗೆ. ಹೌದು ಬೇ ಅಮ್ಮ, ಆ ಜಯಕ್ಕಗ ಬುದ್ಧಿ ಇಲ್ಲ ನೋಡುವ. ನನ್ನ ಪರಿಸ್ಥಿತಿ ಹೆಂಗಾತಂದ್ರೆ ಈಗ ಬಿಸಿ ತುಪ್ಪ ಇಟ್ಕೊಂಡು ಬಾಯಾಗ ನುಂಗಂಗಿಲ್ಲ ಉಗ್ಳಂಗಿಲ್ಲ. ಈಗ ಜಯಕ್ಕಗ ಮತ್ತು ಆಕಿ ಸ್ವಸ್ತ್ರಿಗೆ ಬೈಲಿಲ್ಲ ಅಂದ್ರೆ ಈ ಮುದುಕಿ ನನ್ನ ಕೈ ಬಿಡಲ್ಲ. ಅವ್ರ ಪರವಾಗಿ ಮಾತಾಡಿದ್ನಂದ್ರೆ ಮತ್ತು ನನ್ನ ಮೇಲನ ಕೊಡಿ ತಗೊಂಡು ತಿವ್ದಾಳು. ಇಲ್ಲಿಂದ ಚೆನ್ನಾಗಿ ನುಣುಚ್ಕೋಬೇಕಂದ್ರೆ ಈ ಮುದುಕಿನ ಎತ್ತಿ ಹಿಡಿಬೇಕು ನಾ. ಆಮೇಲೆ ಅವ್ರಿಗೆ ಹೇಳಿದ್ರಾತು. ಹೌದು ಬೇ ಅಮ್ಮ, ಕರೆ ತಲೆ ಮೇಲೆ ತೊಗೊಂಬಿಟ್ಟಾಳಕ್ಕೆ ಭಾಳ. ಅದಕ್ಕೆ ಹೇಳಿದ್ದು, ನೀನು ಹುಷಾರಾಗಿರು, ಅವ್ರ ಸಾವಾಸಕ್ಕೆ ಹೋಗಬೇಡ, ಅವ್ರ ಮನೆಗೆ ಹೋಗಕ್ಕೆ ಹೋಗಬೇಡ. ಮತ್ತು ಅವ್ರು ಈ ಮಾಡಿಸಿ ಗಿಡ್ಸಿ ಹಾಕೋದು ಭಾಳ ಐತಿ ಆಕಿಗೆ, ತಿನ್ನೋದ್ರಾಗ ಏನಾರ ಮಾಡಿಸಿ ಹಾಕ್ಯಾಳು. ಅಯ್ಯೋ ದೇವ್ರೇ, ಇದು ನಂಗೆ ಗೊತ್ತಿದ್ದಿಲ್ಲ ನೋಡು ಬೇ ಅಮ್ಮ. ಮತ್ತು ಆ ಲಲಿತಾಕ್ಕೆ ಹೆಂಗ ಬೇ? ಆಕೆ ಒಂದು ಲೆಕ್ಕಕ್ಕೆ ಅಡ್ಡಿಲ್ಲ, ಅವ್ರ ಮನ್ಯಾಗ ಅವ್ರ ಅತ್ತಿ ಬಿಗಿ ಅದಾಳ. ಅಂದ್ರೆ ಅತ್ತಿ ಯಾರ ಮನ್ಯಾಗ ಬಿಗಿ ಅದಾರ ಅವರೆಲ್ಲ ಚಲೋ ಅದಾರ ಅಂದಂಗಾತು. ಹೌದು, ಮತ್ತು ಮಕ್ಕಳಿಗಿಂತ ಸ್ವಸ್ತ್ಯಾರ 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 ಅಂತ ತಲೆ ಮೇಲೆ ಇಟ್ಕೊಂಡು ಕುಣಸಾಕತ್ತಾಳಲ್ಲ ಆಕಿ. ಆಕಿ ನೋಡು ನನ್ನ ಕಣ್ಣು ಮುಂದೆ ಹೆಂಗೆ ಹೆಂಗೆ ಹಾಕಾಳ ಆಕಿ ಅನ್ನೋದು. ಏನೇನು ಮಣ್ಣಾಗಿಟ್ಟು ಬರಲಿ ಒಯ್ದು ಹಾಲಿನಂಥ ಸಂಸಾರ ಅವ್ರದ್ದು, ಅವಕ್ಕೆ ಹಿಂಗೆ ಮಾತಾಡ್ತೀಯಲ್ಲ, ಅದಕ್ಕೆ ನೀನು ಹೊಡೆದಾಳಾಕಿ. ಖಾಲಿ ಕುತ್ಕೊಂಡು ಹೋಗೋ ಬರೋರಿಗೆ ಹೊರಗೆ ಚಾಡಿ ಹೊಡೆದು ನಿನ್ನ ಕೆಲಸ ಆತು. ಆತು ಬೇ ಅಮ್ಮ, ನನ್ನ ಕೆಲಸ ಐತಿ, ಇನ್ನೂ ಸ್ವಲ್ಪ ಹಾಸಿಗೆ ಅವು ತೊಳ್ಯಾವದ ಹಬ್ಬದವು, ಹೊಕ್ಕೇನು ನಾನು. ಆತಾತು ಹೋಗು, ನಾ ಹೇಳಿದ ತಲೆಯಾಗಿಟ್ಕ. ಮತ್ತು ಯಾರ ಮುಂದೂ ಅಜ್ಜಿ ಹಿಂಗೆ ಹೇಳ್ತಂತ ಹೇಳಬೇಡ, ಯಾಕಂದ್ರೆ ಒಳ್ಳೆಯವ್ರಿಗೆ ಕಾಲಿಲ್ಲವ ಈಗ. ಅದಕ್ಕೆ ನಿನ್ನನ್ನು ಕಾಯ್ತಿದ್ದೆ, ನೀವು ಹೋಗೋದು ನೋಡ್ಕೊಂಡಿದ್ದೆ, ನಿನ್ನ ಕರೆದು ನಿನಗೆ ಹೇಳಿದೆ. ಹುಷಾರ ಮತ್ತೆ. ಹ್ಞೂ ಆತು ಬೇ, ಆಗಾಗ ಬಂದ್ಕಂತಿರಿ ಇತ್ತಾಗ. ಹ್ಞೂ ಹ್ಞೂ ಬೇ, ಬರ್ತೇನೆ. ಇನ್ನು ದಿನ ವಾಕಿಂಗ್ ಇಲ್ಲೇ ಬರ್ತೇನೆ ತಗೋ, ದಿನ ಹೇಳುವಂತೆ ಎಲ್ಲರ ಬಗ್ಗೆ. ಎಲ್ಲ ಮುದುಕಿ ಚಲೋ ಬಾಯಿ ಬಿಟ್ಟು ನೋಡು, ನಿನಗೆ ಅವ್ರ ಬಗ್ಗೆ ಎಷ್ಟು ಕೆಟ್ಟ ಭಾವನೆ ಐತಿ. ಇರಲಿ ಇರಲಿ ಇರಲಿ, ನನ್ನ ಹತ್ರನ ಅವ್ರ ಬಗ್ಗೆ ಚಾಡಿ ಹೇಳಿ ಮಜಾ ತೊಗೊಳಕ್ಕೆ ನೋಡ್ತೀಯಲ್ಲ, ಐತಿ ನಿನಗೆ. ಹೋಗು ಹೋಗು, ಇವತ್ತು ಕಿಡಿ ಹಾಕೇನಿ, ಹತ್ತಿ ಯಾವಾಗ ಉರಿತೈತಿ ಉರಿಲಿ ಗೊತ್ತಾಕೈತೆ ಅವ್ರಿಗೆ. ಅಕ್ಕಪಕ್ಕದವ್ರ ಮನೆಯವ್ರು ಎಲ್ಲರೂ ಜಗಳ ಮಾಡಿ ಅವ್ರದ್ದು ಸಂಬಂಧ ಬಿಟ್ಟರೆ ಗೊತ್ತಾಕೈತೆ ಊರು ಸುಬ್ಬ್ಯಾರಿಗೆ.
ಫ್ರೆಂಡ್ಸ್, ಮಧ್ಯದಲ್ಲಿ ಏನೋ ಗೊಸ್ ಅಂತ ಸೌಂಡ್ ಬರ್ತೈತೆ ಅನ್ಬೇಡ್ರಿ. ಸಿಕ್ಕಾಪಟ್ಟಿ ಸೆಕಿ ನಮ್ಮ ಕೋಸ್ಟಲ್ ಬೆಲ್ಟಲ್ಲಿ. ಹಾಗಾಗಿ ಫ್ಯಾನು ಟ್ವೆಂಟಿ ಫೋರ್ ಅವರ್ಸ್ ತಿರ್ಗೋದೆ, ಅದರ ಸೌಂಡ್ ಅದು. ಅಲ್ಲ, ವಯಸ್ಸಾಗಿನ ಈ ಸೂರಿತಾಳಕಿ ಇನ್ನು ವಯಸ್ಸಿನಾಗ ಎಷ್ಟು ಹಾರಾಡಿರ್ಬೇಕು ಸ್ವಸ್ತ್ರ ಕುಟಾಗ ಅಂತ. ಹಿಂಗೆ ಚಾಡಿ ಹೇಳ್ಕೊಟ್ಟು ಕೊಟ್ಟು ಎಷ್ಟು ಸಂಸಾರ ಹಾಳು ಮಾಡ್ಯಾಳ ಏನೋ ಪುಣ್ಯಾತ್ಮಿ. ನೋಡ್ರಿ, ಈ ಅಜ್ಜಿ ಕಟ್ಟಿ ಮೇಲೆ ಕುತ್ಕೊಂಡು ಹೇಳಿದ ಚಾಡಿ ಮಾತು ಇಷ್ಟ ಆದ್ವನ ನಿಮಗೆ? ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ನಿಮ್ಮೂರಾಗೂ ಯಾರಾದರೂ ಇಂಥವ್ರು ಇದ್ರ ಅಂತ. ಹೆಂಗ್ರಿ ನಮ್ಮ ಡಬಲ್ ಗೇಮ್?